ಐತಿ, ನಿನ್ನೆಯಿಂದಲೂ ಎಕ್ಸಾಮ್ ಐತಿ.
ತಪ್ಪು ಏನೋ ತೊಂದರೆ ಆಯ್ತಣ್ಣ ಫೋನ್ ಮಾಡಿದ್ದು?
ಇಲ್ಲ ಅಣ್ಣ, ಇಲ್ಲ ಅಣ್ಣ, ಅದಕ್ಕೆ ಈಚೆ ಕಡೆ ಬಂದ್ಬಿಟ್ಟೆ.
ಯಾರು ಅಂತ ಗೊತ್ತಾಯ್ತಾ ಹೋಗ್ಲಿ?
ಅದೇ ಹೊಸದುರ್ಗರು.
ಹಾಂ, ಲಲಿತಾರ ಅಣ್ಣ. ಅಣ್ಣ.
ಹಾಂ, ಒಳ್ಳೇದಣ್ಣ. ಕಾಫಿ ಆಯ್ತಾ? ಕಾಫಿ ಆಯ್ತಾ?
ಹ್ಞೂ ಅಣ್ಣ, ಆಯಿತು. ನಿಮ್ದಾಯ್ತಣ್ಣ?
ಹ್ಞೂ ಆಯ್ತು ಸ್ವಾಮಿ.
ಏನಣ್ಣ ಅದು ಇದರಲ್ಲಿ ನೋಡಿದೆ ನಿನ್ನೆ, ಅದೇನೋ ರೋಪ್ಸೋದಲ್ಲೆಲ್ಲ ಡ್ಯಾನ್ಸ್ ಆಡಿದ್ದೀರಲ್ಲಣ್ಣ ತುಂಬ.
ರೋಪ್ಸು?
ಹ್ಞೂ, ಅದೇ ಟಿಕ್ ಟಾಕಲ್ಲೆಲ್ಲ ರೋಪ್ಸೋ ಅಂತ ಬರುತ್ತಲ್ಲ.
ಇಲ್ಲ ಅಣ್ಣ, ಒಟ್ನಾಗೆ ಇದ್ರಾಗೆ ಮಲೆನಾಡ ಮಲ್ಲಿಗೆ ಅಲ್ಲ, ಮಲೆನಾಡ ಊರೇನು ವಾರ್ಡ್ ಆಡಿದ್ದು. ನಾವು ನಮ್ಮ ಹುಡುಗರು ಹೋಯ್ದಣ್ಣ ಇದಕ್ಕೆ, ದೇವ್ರಿಗೆ, ಇದಕ್ಕೆ ದೇವಸ್ಥಾನಕ್ಕೆ.
ಹಾಂ.
ಈ ಕೈ ಶನ್ ಮಾಡ್ಕೊಂಡು ಆಡಿದ್ವು ಅಣ್ಣ. ಹಾಂ, ಹೆಂಗ್ ಬಂತು ನಿಮ್ಗೆ?
ಜಾಗ ಚೆನ್ನಾಗೈತೆ ಬಿಡೋಣ.
ಹೆಂಗ್ ಬಂತಣ್ಣ?
ಎಲ್ಲರಿಗೂ ಬರುತ್ತೆ ಅಲ್ಲಣ್ಣ. ನನ್ನ ಅದೇ ನೀವು ಒಬ್ರಿಗೇನಾ, ಎಲ್ಲರೂ ಕಳ್ಸೋರು ಅವರು ರೋಪ್ಸು.
ಹಾ,
ಯಾರು ಬೇಕಾದ್ರೂ ತೆಗ್ದು ನೋಡ್ಬೋದಣ್ಣ.
ರೋಪ್ಸು ಅಂದ್ರೆ ಹ್ಞೂ ಅಣ್ಣ, ನಾನೇ ಇದು ಟೀ ಶರ್ಟು ಪ್ಯಾಂಟು
ಹ್ಞೂ. ಹ್ಞೂ, ತುಂಬ ಚೆನ್ನಾಗಿದ್ದೀರಣ್ಣ.
ಕಿವಿಗೆ ವಾಲೆ ಹಾಕ್ಯನು ನಾವೇ. ಹ್ಞೂ, ಏನೋ ನಮ್ಗೇನು ಹಂಗೆ ಬರಲ್ಲ ಅಣ್ಣ ಈಗ ಅಲ್ಲಿ ವಯಸ್ಸು.
ಮತ್ತೆ ಈಗ ವಿಡಿಯೋ ಎಲ್ಲ ಮಾಡಿರೋದು ಯಾರು?
ನಮ್ಮ ಮಗ.
ಹ್ಞೂ. ಹಾಂ, ಹೌದಣ್ಣ.
ನಮ್ಗೆ ಅವೆಲ್ಲ ಮಾಡಕ್ ಬರಲ್ರ, ನಮ್ಮ ಮಗ ಬಂದಿದ್ದ ಜೊತೆಲಿ.
ಹಾಂ ಹಾಂ.
ನಮ್ಮ ಮಗ ಮಾಡ್ತಾನ. ಇನ್ನೇನು ಊಟ?
ಅಣ್ಣ, ಊಟ ಏನಿಲ್ಲ, ಇನ್ನೂ ಮಾಡ್ಬೇಕಣ್ಣ.
ನಾವು ಏನಿಲ್ಲ ಈಗ ನೋಡಿ, ಅವ್ರಿಗೂ ಏನೋ ಒಂದ್ ಜವಾಬ್ದಾರಿ ಕೊಟ್ಬಿಟ್ರಿ.
ಸಂಡೇ ಅಲ್ವಾ?
ಮನೆ ತವ ಕುಂಟಿಸ್ಕೊಂಡ್ರೆ ಈ ಹೆಂಗಸ್ರುಗಳು ಗೊತ್ತರಲ್ಲ, ಈ ತಲೆ ತಲೆ ಸೇರ್ಕೊಂಡ್ರೆ ಅದು ಇದು ತ್ಯಾಪೆ ಮಾತು.
ಹಾಂ. ಇಲ್ಲ ಇಲ್ಲ, ನಮ್ಮದು ಇದ್ರದ್ದು ಫ್ಯಾಕ್ಟ್ರಿ ಇದೆ, ನಾರಿಂದು.
ಹಾ ಹಾ, ತೆಂಗಿನ ಮಟ್ಟೆ ನಾರಿಂದು.
ಹ್ಞೂ, ತೆಂಗಿನ ಮಟ್ಟೆ ನಾರಿನ ಫ್ಯಾಕ್ಟ್ರಿ ಇದೆ.
ಹಾ
ಅಲ್ಲೂ ಒಂದು 60 ಮೆಂಬರ್ಸ್ ಕೆಲಸ ಮಾಡ್ತಾರೆ.
ಹಾ, ಏನೋ ಒಟ್ಟ ಅದೇ ಹಿಂಗೆ ಫ್ರೀಯಾಗಿ ಕುತ್ಕೊಂಡ್ರಿ ನೀನು.
ಇಲ್ಲ ಇಲ್ಲ, ಫ್ರೀಯಾಗೇನಿಲ್ಲ.
ಹಾ
ಅಲ್ಲಿ ಒಂದು ಹೋಗಿ ಈಗ ನಾವು ನೋಡೋಂಗೆ ನಾವು ನೋಡೋದು, ನಾವು ಬಂದು ಮೇಂಟೈನ್ ಮಾಡಿದ್ರೆ ಅದೇ ಥರ ಹೋಗಿ ನೀನು ಮೇಂಟೈನ್ ಮಾಡು. ಎಲ್ಲ ನೋಡಿ ಕೆಲಸ ಮಾಡೋರಿಗೆಲ್ಲ ಕೆಲಸ ಮಾಡಿರಿ, ಕ್ಲೀನಾಗಿ ಅದು ಮಾಡಿರಿ ಇದು ಮಾಡಿರಿ ಅಂತ ಹೇಳ್ಕೊಂಡು ಊರಾಗೇನು ಯಾರಿಗೂ ಗೊತ್ತಿಲ್ಲ ಇದೆಲ್ಲ ಮಾಡಿರೋದು.
ಯಾವ ಗೊತ್ತಾಗೇನಿದು ರಾಜ್ಯ ಪ್ರಶಸ್ತಿ ಬಂದಿರೋದು ಅಥವಾ ಇದ್ಯಾವುದೋ ಇದು ಮಿಲ್ಟ್ರಿಗೆ ಇವ್ರನ್ನ ಪಾಕಿಸ್ತಾನದನ್ನೆಲ್ಲ ಹೊಡೆದಾಕಿರೋ ಸ್ವಾಮಿ, ಅದು ಎಲ್ಲ ಬರಕ್ಕೆ.
ಈಗ ಅದಕ್ಕೇನೆ ಊರಾಗೇನೋ ಗೊತ್ತಿಲ್ಲ, ಅದಕ್ಕೆ ನಾವು ಹೇಳಿದ್ದೀವಿ.
ಹಾ
ಅವ್ರ ಯಜಮಾನ್ರು ಬಿಟ್ಟು ಬಂದ್ಬಿಟ್ಟವಳೆ ಅಂತ ನಾ ಹೇಳ್ಕೊಂಬಿಡೋಣ,
ಹಾ
ಡೈವರ್ಸ್ ಕೊಡಿಸ್ಬಿಟ್ಟು ಬಂದು ಕರ್ಕೊಂಬಂದ್ಬಿಟ್ಟು ಅಂತ ಹೇಳೋಣ ಅಂತ ಹೇಳಿ ಇನ್ನೊಂದು 2 ದಿವಸ ಬಿಟ್ಟು ಯಾವತ್ತನ್ನ ಒಂದು ದಿವಸ ಕ್ಲೀನಾಗಿ ಕರ್ಕೊಂಡೋಗಿ ಮೇಂಟೆನೆನ್ಸ್ ಏನು ನಮ್ಮ ಓನರೇ ಅಲ್ವ ಅವಳಿನೇನು, ಅವಳು ನಮ್ಮ ಆಸ್ತಿಗೆ ಭಾಗ ಇದೆ ಅಲ್ವಣ್ಣ ಅವಳಿಗೂ.
ಹಾ ಹಾ ಏನೋ ಒಟ್ನಾಗೆ.
ಅಲ್ಲಲ್ಲ, ನಾನು ಹೇಳ್ತಿರೋದು ಅಂತ ನಮ್ಮ ಫ್ಯಾಕ್ಟ್ರಿಯಲ್ಲಿ ಕೆಲಸಗಾರಗಳು ನೋಡ್ಕೊಂಡು.
ನೀವು ಎಲ್ಲಾನ ಹೋಗ್ಬೇಕಾದ್ರೆ ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಜೊತೆಲಿ ಅಥವಾ ನೆಂಟ್ರ ಮನೆಗೆ ಹೋಗ್ಬೇಕಾದ್ರೆ ಕಳಿಸ್ರಿ. ಈ ಕಡೆ ಮಾತ್ರ ಕಳಿಸ್ಬೇಡಿ ಸ್ವಾಮಿ, ಹೇಳಿದೀವಿ. ಯಾಕೆ ಗೊತ್ತಾ?
ಹಾಂ.
ನೀವು ನೋಡ್ರಿ ದೊಡ್ಡ ಜನ, ಆಮೇಲೆ ಇದರಿಂದ ದುಡಿಮೆ ಪಡಿಮೆ ಅಥವಾ ಇನ್ನೊಂದು ದುಡ್ಕೊಂಬಂದ್ ಹಾಕ್ಬೇಕು ಅಂತಲ್ಲ, ನಿಮ್ ಮರ್ಯಾದೆಗೋಸ್ಕರ ಕರ್ಕೊಂಡು ಹೋಗಿದ್ದೀರ.
ಏ ಥು, ಮರ್ಯಾದೆ ಅಲ್ವಾ ಅಣ್ಣ.
ಮತ್ತೆ ಹಂಗಾಗಿ ತಿರ್ಗಾ ಅದು ಆಮೇಲೆ ನಿಮ್ಮ ನಾವಿವಾಗ ನಾವು ಮನೆಗೆ ಮಜಾ ಇರ್ತೀವಿ.
ಹ್ಞೂ ಹ್ಞೂ
ನಿಮ್ಮ ಅಕ್ಕನೇ ಹಿಂಗೆ ಅಂತೆ, ನಿಮ್ಮ ತಂಗಿನೇ ಹಿಂಗೆ ಅಂತೆ ಅಂದ್ರೆ ಸುಳ್ಳದಿಟ್ಟವ್ರು.
ಹ್ಞೂ, ದಿಟ್ಟ ದಿಟ್ಟ.
ನಿಮ್ಮ ಅವ್ರು ಸಾಧನ ಮಾಡ್ಕೊಂತ ಮನೆ ಹೆಂಗಸ್ರುಗಳು ನಿಮ್ಮ ಹೆಂಡತಿ ಇವರೆಲ್ಲ ಸುಳ್ಳದಿಟ್ಟು.
ಓ, ಕರೆಕ್ಟ್ ಬಿಡಿ ಅಣ್ಣ, ಒಳ್ಳೆ ಮಾತು ಹೇಳಿದ್ರಿ ನೀವು.
ಹಂಗಾಗಿ ಇದನ್ನ ಈ ಕಡೆ ತರಿಸ್ಬೇಡ್ರಿ, ಆಮೇಲೆ ಅತ್ತ ಇತ್ತ ಒಬ್ಬರನ್ನೇ ಕಳಿಸ್ಬೇಡಿ.
ಹಾಂ,
ಹಂಗಾಗಿ ಚೆನ್ನಾಗಿದ್ರೆ ನೋಡಿ, ಇವಾಗ ನಾವು ಈಗ ನಮ್ದು ಯಾವ ಊರು ನಿಮ್ದು ಯಾವ ಊರು ನೋಡಿ, ಈಗ ಒಂದು ಅಭಿಮಾನಿ ನಾವು ಹಂಗೆ ಫೋನ್ ಮಾತಾಡ್ತೀವಿ, ಹಂಗೆ ಒಳ್ಳೆತನ ಇರ್ಬೇಕು.
ಇಲ್ಲ ಅಣ್ಣ, ಎಲ್ಲ ಆಯಿತು. ಮೊನ್ನೆನೇ ಬಂದು ಶನಿವಾರ ಖಾಲಿ ಮಾಡ್ಕೊಂಡು ಬಂದು ಎಲ್ಲ ಒಂದಷ್ಟು ಸಾಮಾನು ಅಲ್ಲೇ ಕೊಟ್ಬಿಟ್ಟು ಒಂದಿಷ್ಟು ಬಟ್ಟೆ ತಗೊಂಡು ಬಂದು, ಅದೂ ಬೇಡ ಇಕ್ಕಣಕ್ಕೆ ಇರಲಿ ಅಂತ ಹೇಳಿ ತರೋವರೆಗೂ ಇರಲಿ.
ಹಾ, ಅವತ್ತು ಹೇಳಿರಲ್ಲ ನೀವು, ನಮ್ಗೇನು ಬೇಕಿಲ್ಲ ಸಾಮಾನು, ಯಾರನ್ನ ಬಡವ್ರಿಗೆ ಕೊಟ್ಟು ಹೋಗ್ತೀವಿ ಅಂತ.
ಬಂದು ಬಂದು ನಮ್ಮ ನಮ್ಮ ತಂದೆಯವ್ರು ಮಾತಾಡ್ತೀನಿ ಅನ್ನೋದಕ್ಕೆ ಫೋನ್ ಮಾಡಿದೆ.
ಹ್ಮ್
ಕೊಡ್ತೀನಿ ತಡಿ ಅಣ್ಣ ಒಂದು ನಿಮಿಷ.
ಹ್ಮ್ ಕೊಡಿನ ಚೆನ್ನಾಗಿದೆ.
ಹ್ಞೂ, ಕೊಡ್ತೀನಿ ಕೊಡು, ಮಾತಾಡ್ತಾರೆ ಅವರು.
ಹ್ಮ್
ಕಾರೆಲ್ಲ ಡ್ರೈವ್ ಮಾಡ್ತಾರಣ್ಣ.
ಅವೆಲ್ಲ ಗಟ್ಟಿ ದೇಹ, ಹಳೆ ಮುದ್ದೆ ತಿಂದ್ರೆ ದೇಹಗಳವು.
ಹ್ಞೂ, ಕೊಡ್ತೀನಿ ನೋಡಿ ಅಣ್ಣ.
ಕೊಡಿ ಸ್ವಾಮಿ.
ಹಲೋ.
ಅಯ್ಯರೇ, ಆಯ್ತಾ ಊಟ?
ಹ್ಞೂ, ನಮಸ್ಕಾರನಪ್ಪ.
ಊಟ ಆಯ್ತಯ್ಯ?
ಹ್ಞೂ, ನಮಸ್ಕಾರ. ಆಯ್ತು, ಇನ್ನ ಇಲ್ಲ, ನಾನು ಮಾಡಬೇಕು. ನಂಗೆ ಶುಗರ್ ಅಲ್ವಾ, ನಾನೇನು ಇವು ಅನ್ನ ತಿನ್ನಲ್ಲ.
ಹ್ಞೂ ಹಾಂ,
ಚಪಾತಿ ಏನಾನ ತಿಂತೀನಿ. ಹಂಗೂ ಬೇಜಾರಾದಾಗ ಯಾವಾಗನ ಒಂದೊಂದು ಸರಿ ಚಿಕನ್ ಏನೋ ತಿಂತೀನಿ ಸ್ವಲ್ಪ. ಬಾಯಿ ಚಪ್ಪರಿಸ್ತೈತಲ್ಲ.
ಮುದ್ದೆ ಮುದ್ದೆ ರಾಗಿ ಮುದ್ದೆ ತಿನ್ನಲ್ವ ನೀವು ಆ ಕಡೆ?
ಇಲ್ಲ, ಕಮ್ಮಿ ಈ ಕಡೆ ಎಲ್ಲ.
ರಾಗಿ ಮುದ್ದೆ ಒಳ್ಳೇದು ಸ್ವಾಮಿ, ರಾಗಿ ಮುದ್ದೆ, ರಾಗಿ ರೊಟ್ಟಿ.
ತಿಂತೀನಿ. ಅದಕ್ಕೇನೇನೋ ಏನೋ ಮಾತಾಡ್ಸೋಣ ಅಂತೇಳಿ ಫೋನ್ ಮಾಡಿದೆ. ನನ್ನ ಮಗಳು ಬಾಳನ್ನ ಉಳಿಸಿದ್ಯಾ ನೀನು.
ಹಾಂ,
ನಿನಗೆ ನಾವು ಕೋಟಿ ಕೋಟಿ ನಮನ ಮಾಡಿದ್ರು, ಕೈ ಎತ್ತಿ ಮುಗಿದ್ರು ನೀನು ನಮ್ಮ ಋಣ, ನಾವು ನಿಮ್ಮ ಋಣ ತೀರ್ಸೋಕ್ಕಾಗಲ್ಲಪ್ಪ.
ಪಾಪ ಸ್ವಾಮಿ, ಇದು ಶುಗರು ಅಂತೀರಾ, ಟೆನ್ಷನ್ ತಗೊಳ್ಳಿ ಏನೋ ಇದು. ನಾವು ಇವಾಗ ನಾನು ಆಚೆಗೆ ಬಂದಿದ್ದೀನಿ.
ಹಾಂ,
ಏನು ಎಲ್ಲಾ ತಂದೆ ತಾಯಿನೂ ಮಕ್ಕಳು ಚೆನ್ನಾಗಿರ್ಲಿ ಅಂತ ಬಯಸೋದು.
ಹೌದಲ್ವನಪ್ಪ?
ಹ್ಮ್
ನೋಡಪ್ಪ, ನಾವೇ ಬೆಳಗ್ಗೆ ಆದರೆ ನೂರಾರು ಜನಕ್ಕೆ ಕೆಲಸ ಕೊಡ್ತೀವಿ. ಅಂಥದ್ರಾಗ ಹೋಗಿ ಇವಳು ಇಂಥ ಕೆಲಸ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾಳೆ.
ಯಜಮಾನ್ರೆ ಜಾಸ್ತಿ ಗೋಳಾಡಕ್ ಹೋಗ್ಬೇಡಿ, ಇದು ಆಮೇಲೆ ವಯಸ್ಸಾದ ಜೀವ.
ನಿನ್ನು ನನ್ನ ಬಾಗು ದೇವರಪ್ಪ, ನಮ್ಮ ಜನ್ಮದ ಯಾವ ಜನ್ಮದಾಗೂ ನಿನ್ನ ಋಣ ತೀರ್ಸೋಕ್ಕಾಗಲ್ಲ. ನೀನು ಅಷ್ಟು ಇದು ಮಾಡಿದೀಯ, ನಾವು ಯಾವತ್ತೂ ನಿನ್ನ ಋಣ ತೀರ್ಸಲ್ಲಪ್ಪ. ನೀನು ನಮ್ಮ ಬಾಗಿದ ದೇವರು.
ಏನೋ ಬಿಡಿ ಸ್ವಾಮಿ, ಎಲ್ಲ ಜಾಸ್ತಿ ಇದು ಟೆನ್ಷನ್ ತಗೊಬೇಡಿ ಸ್ವಾಮಿ, ವಯಸ್ಸಾದ ಜೀವ. ಆಮೇಲೆ ನಾವು ಅದು ದೇವಸ್ಥಾನಗಳಿಗೆ ಹೋಗುವಂಗ ಇದು ಎಷ್ಟು ವರ್ಷ ನಿಮ್ಗೆ?
ಆ
ಎಷ್ಟು ವರ್ಷ?
ಅಲ್ಲೇ 77 ಕಣಪ್ಪ.
ಏ ಬಿಡಿ, ಅಯ್ಯೋ ನೀವು ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ. ಆಮೇಲೆ ಇದೇ ಟೆನ್ಷನ್ ಹೊರಟು ಬಿಟ್ರೆ ಆಮೇಲೆ ನಾವು ನೋಡಿ ನಮ್ಮಿಂದ ಇದಾದ್ರೂ ನೀವು ಟೈಮ್ ಸರಿ ಮಾತ್ರೆ ಅದು ತಾಳಿ ಶುಗರ್ ಐತೆ ಅಂತೀರಾ.
ಅಲ್ಲಿ ಕೇಳಿಸ್ಕೊಂತಾರಲ್ಲ ಮಗ. ಹ್ಞೂ, ಹೇಳಿ ಸ್ವಾಮಿ.
ಅದೇನಪ್ಪ,
ಹಾಂ.
ನಾನೇ ಹೆಂಗೋ ಸಾಯೋದ್ರೊಳಗೆ ಅವಳಿಗೊಂದು ಏನನ್ನ ದಾರಿ ಮಾಡಿ ಹೋಗ್ಬೇಕು ಅಂದ್ಕೊಂಡಿದ್ದೀನಿ.
ಓ,
ನೀನೇನು ಮಾಡ್ತೀಯ? ಅದಕ್ಕೆ ನನ್ನ ಮಗ ನಾನು ಹೋಗಿ ತುಮಕೂರು
ನೀವೊಂದು ಪೈಸದ್ದು ನೀವು ಇದನ್ನ ತಾಬೇಡಿ, ಹೆಚ್ಚು ತಾಬೇಡಿ. ನೋಡಿ, ಅವರು ಹಾಕಿದ್ರೆ ಸಲ್ವಿದ್ರೆ ಚೆನ್ನಾಗಿರ್ಲಿ ಅಂತ ಅವ್ರು ಮದುವೆ ಮಾಡಿಕೊಟ್ಟಿದ್ದು.
ಎಲ್ಲ ಮಾಡಿಕೊಟ್ಟಿದ್ದು ಆಯಿತು, ಹೋಯ್ತು ಅದು. ನಾವು ದುಡ್ಡಿನ ಬಗ್ಗೆ ಚಿಂತೆ ಮಾಡ್ತಿಲ್ಲ, ದುಡ್ಡು ಹೋಗ್ಬಿಡ್ಲಿ.
ಓ
ಹೆಂಗೋ ವಾಪಸ್ ಅವಳನ್ನ ಬಂದ್ಲಲ್ಲ,
ಓ ಓ ಒಳ್ಳೇದು.
ಇವಳ ಜೊತೆಗೆ ಹೋದವಳು ಅವಳು ಬರಲೇ ಇಲ್ಲ ಮನೆಗೆ ವಾಪಸ್ಸು.
ಹ್ಞೂ, ಯಾರ ಜೊತೆಲಿ ಹೋದರು?
ಇವಳು ಸ್ನೇಹದಿಂದ ಎಲ್ಲ ಹಿಂಗೆಲ್ಲ ಕೆಟ್ಟದಾರಿ ಹಿಡ್ದಿರೋದು ಇವರು ಸ್ನೇಹದಿಂದ.
ಒಟ್ಟಿನಾಗ ಇದು ಹೆಂಗಾಯ್ತು ಅಂತ ಅಂದ್ರೆ ಈ ಗಾರ್ಮೆಂಟ್ಸು ಅಂಥವಿಂಥವು ಆಗ್ಬಿಟ್ಟೆ ಸ್ವಾಮಿ, ಎಲ್ಲ ಹಿಂಗೆ ಹಿಂಗೆ ಆಗೋದು.